ಏನು ನಮ್ಮ ತಾಲೂಕಿನಲ್ಲಿ ಸಾರ್ವಜನಿಕರು ಪದೇ ಪದೇ ತಹಸೀಲ್ದಾರ್ ಆಫೀಸ್ಗೆ ನಮ್ಮ ಖಾತೆಗಳಾಗಿಲ್ಲ, ನಮ್ಮ ಭೂಮಿ ಪಾಣಿ ಬಗ್ಗೆ, ಪಾವತಿ ಖಾತೆ ಬಗ್ಗೆ ಸಮಸ್ಯೆಗಳಾಗಿದೆ ಅಂದ್ಬಿಟ್ಟು ದಿನ ತಿರುಗ್ತಾಯಿದ್ರು. ಮತ್ತು ಸುಮಾರು ಒಂದು 3 ತಿಂಗಳಿಂದ ಒಂದು ಫೈಲ್ನ ಕಳೆದಾಕ್ಬಿಟ್ಟಿದ್ರು. ಆ ಫೈಲ್ ವಿಚಾರವಾಗಿ ಇವತ್ತು ಕುತ್ಕೊಂಡು ಇಲ್ಲಿ ಸಮಸ್ಯೆ ಅಧಿಕಾರಿ ವರ್ಗದಲ್ಲಿ ಕುತ್ಕೊಂಡು ಮಾತಾಡಿದಾಗ ಆ ಸ್ಥಳದಲ್ಲೇ ಕೂಡ ಇವತ್ತೆಲ್ಲ ಸಿಗ್ನೇಚರ್ ಮಾಡಿ ಇನ್ನೊಂದು 15 ದಿನದಲ್ಲಿ ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇದೇ ಪ್ರತಿ ಗುರುವಾರ 3 ಗಂಟೆಗೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದೀವಿ, ಅದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾರೇ ಏನೇ ಸಮಸ್ಯೆ ಬಂದರೂ ಸ್ಥಳದಲ್ಲೇ ಪರಿಶೀಲನೆ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ. ಸಮಸ್ಯೆ ಏನಾದ್ರು ದೊಡ್ಡದಿದ್ದರೆ ಶಾಸಕರ ಗಮನಕ್ಕೆ ತಂದು ಸ್ವಲ್ಪ ಕಾಲಾವಕಾಶ ತಗೊಂಡು, ಟೈಮ್ ತೊಗೊಂಡು ಒಂದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದು ಸಮಸ್ಯೆ ಬಗೆಹರಿಸ್ಕೊಡ್ತೀವಿ.
ಏನೆಲ್ಲ ಸಮಸ್ಯೆ ಇದೆ ಸರ್ ಪ್ರಮುಖವಾಗಿ?
ಪ್ರಮುಖವಾಗಿ ಜನಸಾಮಾನ್ಯರಿಗೆ ಭೂಮಿ ಪಾಣಿಗಳು, ಪಾವತಿ ಖಾತೆ, ಅವ್ರ ಹೊಲದ್ದು ಖಾತೆಗಳು ಪೇಪರ್ ಡಾಕ್ಯುಮೆಂಟ್ ಮಾಡ್ಕೊಳ್ಳೋದೇ ಅತಿ ಹೆಚ್ಚಾಗಿ ಸಮಸ್ಯೆ ಇರೋವಂಥದ್ದು. ಮುಂದಿನ ದಿನಗಳಲ್ಲಿ ಇವತ್ತು ತಹಸೀಲ್ದಾರ್ ಆಫೀಸಲ್ಲಿ ಇವತ್ತು ಏನು ನಾವು ಕಾರ್ಯಕರ್ತರು ಕುತ್ಕೊಂಡು ಸಮಸ್ಯೆ ಬಗೆಹರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಪುರಸಭೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ಬಸ್ ಡಿಪೋ, ಇನ್ನೂ ಮುಂತಾದ ಕೃಷಿ ಇಲಾಖೆ ಮತ್ತು ತಾಲೂಕ್ ಪಂಚಾಯತಿಗೆ ಭೇಟಿ ಕೊಡ್ತೀವಿ. ಯಾರೇ ಏನೇ ಸಮಸ್ಯೆಗಳಿದ್ರು ಈ ಅದಕ್ಕೆ ಅಂತ ನಮ್ಮ ನಾಯಕರಾದಂಥ ಬಾಲಣ್ಣವ್ರ ಹತ್ರ ಒಂದಿನ ಪಟ್ಟಿ ಮಾಡ್ತಾಯಿದ್ದೀವಿ. ಬೇರೆ ಕಾರ್ಯಕರ್ತರುಗಳಿಗೆ ಅದಕ್ಕೆ ಒಂದು ಅಂತ ಟೀಮ್ ಮಾಡಿಕೊಂಡು ಬಾಲಣ್ಣನ ಪಡೆ ಅಂತ ಒಂದು ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒಂದು ದಿನ ಭೇಟಿ ನೀಡಿ ಜನಗಳ ಸಮಸ್ಯೆ ಏನೇ ಇದ್ರೂ ಸ್ಥಳದಲ್ಲೇ ಬಗೆಹರಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ಸಮಸ್ಯೆ ಬಗೆಹರಿಸ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಪಂಚಾಯತಿನಲ್ಲೂ ಮತ್ತು ಇವತ್ತು ಒಂದು ಈ ಖಾತಾ ಸಮಸ್ಯೆಗಳಿದೆ. ಈ ಮನೆ ಲೋನ್ ಆಗಿರ್ಬೋದು, ಈ ಖಾತಾ ಆಗಿರ್ಬೋದು, ಅದನ್ನು ಕೂಡ ಏನು 30 ದಿನದಲ್ಲೋ 45 ದಿನದಲ್ಲೋ ಒಂದು ಈ ಖಾತಾ ಮಾಡಿಕೊಡ್ಬೇಕು. ಒಂದು ಆಂದೋಲನ ಮಾಡಿ ಶಾಸಕರು ಗಮನಕ್ಕೆ ತಗೊ ಬಂದ್ಬಿಟ್ಟು ಪ್ರತಿ ಪಂಚಾಯತಿನಲ್ಲೂ ಕೂಡ ಒಂದು ಈ ಖಾತಾ ಆಂದೋಲನ ಒಂದು ಮಾಡಿಬಿಟ್ಟು ಅವರು ಮುಖೇನ ಒಂದು ಎಲ್ಲ ಪಂಚಾಯತಿನಲ್ಲೂ ಕೂಡ ಯಾರೇ ಏನೇ ಸಮಸ್ಯೆಗಳಿದ್ರು ಅಲ್ಲಿ ಸಮಸ್ಯೆಗಳು ಬಗೆಹರಿಸ್ಬೇಕು.
ಈಗ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ ಸರ್ ನಿಮಗೆ?
ಖಂಡಿತ ಆ ಕ್ಷಣದಲ್ಲೇ ಕುತ್ಕೊಂಡು ಸಮಸ್ಯೆ ಬಗೆಹರಿಸಿದ್ರು. ಒಂದು ಸಿಗ್ನೇಚರು ಕೂಡ ಮಾಡಿರ್ಲಿಲ್ವಂತೆ, ಅಲ್ಲೇ ಕೂಡ ಒಂದು ಸಿಗ್ನೇಚರ್ ಮಾಡಿಬಿಟ್ಟು ಇನ್ನು 15 ದಿನದಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ, ಡಾಕ್ಯುಮೆಂಟ್ ಕೊಡ್ತೀನಿ ಅಂದ್ಬಿಟ್ಟು ಹೇಳಿದ್ದಾರೆ.
ಕಚೇರಿಗಳಲ್ಲಿ ಅಧಿಕಾರಿಗಳು ಇರಲ್ಲ ಅಂತ ಒಂದು ಆರೋಪ ಇತ್ತು.
ಈಗ ತಹಸೀಲ್ದಾರು ಏನೋ ಗ್ಯಾರಂಟಿ ಇದರಿಂದ ತಾಲೂಕ್ ಪಂಚಾಯತಿಲಿ ಮೀಟಿಂಗ್ ಇದ್ದಾರಂತೆ, ಡೆಪ್ಟಿ ತಹಸೀಲ್ದಾರು ಕೋರ್ಟ್ಗೇನೋ ಹೋಗಿದ್ದಾರಂತೆ. ಹಂಗಾಗಿ ಇನ್ನೊಬ್ರು ಅಧಿಕಾರಿ ಏನಿದೆ ಸ್ಪಂದನೆ ಮಾಡಿದ್ದಾರೆ, ಸ್ಪಂದನೆ ಸಿಕ್ಕಿದೆ. ಹಂಗಾಗಿ ನಮಗೆ ತಹಸೀಲ್ದಾರ್ ಇರಬೇಕು, ಅವ್ರು ಇರಲೇಬಾರ್ದು ಅನ್ನೋದಿಲ್ಲ. ಸಾರ್ವಜನಿಕರಿಗೆ ಇನ್ ಟೈಮ್ಗೆ ಕೆಲಸ ಆದರೆ ನಮ್ಗೆ ಅದೇ ದೊಡ್ಡ ಇದು.
ಇವತ್ತು ಒಟ್ಟು ಎಷ್ಟು ಅರ್ಜಿಗಳು ಬಂದಿದೆ ಸರ್ ಸಮಸ್ಯೆ?
ಇವತ್ತು 4 ಅರ್ಜಿ ಬಂದಿದ್ದು, 4 ಅರ್ಜಿನಲ್ಲಿ ಸಂಪೂರ್ಣವಾಗಿ ಸ್ಪಂದನೆ ಮಾಡಿದ್ರು, ಅಲ್ಲೇ ಸ್ಥಳದಲ್ಲೇ ಪರಿಶೀಲನೆ ಮಾಡಿದ್ರು. ಮುಂದಿನ ಗುರುವಾರದಷ್ಟೊತ್ತಿಗೆ ಏನೇ ಸಮಸ್ಯೆ ಇದ್ರು ಬಗೆಹರಿಸ್ಕೊಡ್ತೀವಿ, ಸ್ಪಂದನೆ ಮಾಡ್ತೀವಿ ಅಂತ ತಹಸೀಲ್ದಾರ್ ಹೇಳಿದ್ದಾರೆ.
ಸರ್, ಈಗೇನು ಅರ್ಜಿಗಳೇನು ಫಸ್ಟೇ ಕೊಡಬೇಕಾ, ಆಮೇಲೆ ಬಂದಾಗ ಸ್ಥಳಕ್ಕೆ ಭೇಟಿ ನೀಡಿದಾಗ ಕೊಡಬೇಕಾ, ಹೇಗೆ ಅಂತ ಸರ್?
ಸ್ಥಳದಲ್ಲಿ ನಮಗೆ ಸ್ಥಳದಲ್ಲೇ ಕೊಟ್ಟರೆ ಅಧಿಕಾರಿಗಳು ಅಲ್ಲೇ ಇರ್ತಾರೆ, ಅಧಿಕಾರಿಗಳು ಮುಂದೆನೇ ನಮಗೆ ಸಮಸ್ಯೆ ಬಗೆಹರಿಸೋಕೆ ಅನುಕೂಲ ಆಗುತ್ತೆ. ನಮಗೆಲ್ಲ ಮುಂಚೆ ಅಲ್ಲೆಲ್ಲ ಕೊಟ್ಟರೆ ಆ ಅಧಿಕಾರಿಗಳು ಇರಲ್ಲ, ನಾವು ಅವ್ರ ಹತ್ರ ನಾವು ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. 3 ಗಂಟೆಗೆ ಬಂದು ಅಧಿಕಾರಿಗಳು ಮುಂದೆನೇ ಕೊಟ್ಟರೆ ನಾವು ಬೇರೆಯವ್ರ ಥರ ಮುಂದಕ್ಕೆ ಮಾಡ್ತೀವಿ, ಅವ್ರು ಮಾಡ್ತೀವಿ, ಆ ಥರ ಎಲ್ಲ ಇಲ್ಲ. ಇದು ಬಾಲಣ್ಣಂದು ಏನು ಇವತ್ತು ನಾಯಕತ್ವದಲ್ಲಿ ಏನು ಇವತ್ತು ಮಾಗಡಿ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ನಡೀತಿದೆ. ನಮ್ದು ಏನಿದ್ರು ಟೇಬಲ್ ಟೇಬಲ್ಲು ಅಲ್ಲೇ ಅಧಿಕಾರಿಗಳಲ್ಲಿ ಯಾಕೆ ಸಿಗ್ನೇಚರ್ ಆಗಿಲ್ಲ ಏನು ಅಂತ ರಾತ್ರಿ 10 ಗಂಟೆಗೆ ಕಾರ್ಯಕರ್ತರು ಇಲ್ಲೇ ಕೂತ್ಕೊಬಿಡ್ತೀವಿ. ಆ ಸಮಸ್ಯೆ ಬಗೆಹರಿಯೋವರೆಗೂ ತಾಲೂಕು ಆಫೀಸಿಂದ ನಾವು ಆಚೆಗೆ ಹೋಗಲ್ಲ.
Thank you, thank you.
ನಿಮ್ಮ ಸಿಬ್ಬಂದಿಗಳು ರೆಡಿ
79ನೇ, 79, 9ನೇ ಇದೆ ನೋಡಿ, 79, 80ನೇ.
ಹಾಂ.
ಇವನು 79ನೇವನು 83ರಲ್ಲೂ ನಮ್ಗೆ ಜಮೀನು ಬರಬೇಕು ಅಂತ ಹೇಳ್ತಾ ಇರೋದಂತೆ ತಕರಾರಲ್ಲಿ.
ದಾಖಲಾತಿ ಬೇಕಾ? ತಗೊಳ್ಳಿ, ದಾಖಲಾತಿ ತಗೊಳ್ಳಿ.
ಅಲ್ಲ, ಅದು ತಕರಾರಲ್ಲಿ ಹಂಗೆ ಹೇಳಿದ್ದಾರೆ, ಅದನ್ನ ನಾವು ಪರಿಶೀಲನೆ ಮಾಡ್ಕೊಂಡು ಮಾಡ್ಬೋದು.
ಪರಿಶೀಲನೆ ಮಾಡ್ಬೋದಲ್ಲ. ಅದರಲ್ಲಿ ನಿಮ್ಮ ಹತ್ರ 83 ದಾಖಲಾತಿ ಇತ್ತು ಅಂದ್ರೆ ಅವ್ನಿಗೆ ಏನು ಜಾಗ ಕೊಡಬೇಕು, ಅವನಿಗೂ ನ್ಯಾಯ ಕೊಡಿಸಿ.
ಇವಾಗ ಇನ್ನೂ ಅದು ರನ್ನಿಂಗ್ ಇದೆಯಾ, ಮುಗ್ದೋಗಿದೆಯಾ, ಕ್ಲೋಸ್ ಆಗೋಗಿದೆಯಾ?
ಕ್ಲೋಸ್ ಆಗಿದೆ.
ಸರಿ ಆಯ್ತು. ಇವಾಗ ನೀವು ಬೇರೆ ತೊಗೊಂಡಿದ್ದೀರಾ, ಇವಾಗ ಇದು ಎಲ್ಲ ಸರಿ ಇದೆಯಾ?
ಹೌದು, ಕರೆಕ್ಟಾಗಿ ನೀವು ಪರಿಶೀಲನೆ ಮಾಡಿ.
ಅಲ್ಲ,
ಕರೆಕ್ಟಾಗಿದ್ರೆ ದಾಖಲಾತಿ ನಮ್ಗೆ ಏನಾದ್ರೆ ಡಾಕ್ಯುಮೆಂಟ್ ಮಾಡ್ಕೊಡಿ ಕರೆಕ್ಟಾಗಿದ್ರೆ.
ಈಗ ಕೊಟ್ಟಿರೋ ಸರ್ವೆ ನಂಬರು ಬಸವ ನಿಲಯ ಅಂತ ಇದೆ.
83 ಇವರೇ ಅರ್ಜಿದಾರರು, ಇವರೇನೆ.
ಇದೆ ಸರ್ವೆ ನಂಬರ್ 83. ಶಿವಮ್ಮ ಫಾರ್ಮ್ ಶಿವಮ್ಮ ಯಾರು ಇದ್ದಾರಾ ಇಲ್ಲಿ?
ಶಿವಮ್ಮ ಇಲ್ಲಿಲ್ಲ ಸರ್ ಅವರು, ನಾನು ಬಂದಿದ್ದೀನಿ ಅವ್ರ ಮಗ.
ಅವ್ರ ಮಗ ಇಲ್ಲೇ ಇದ್ದಾರೆ.
ಅವ್ರ ಪರವಾಗಿ ನೀವು ಬಂದಿದ್ದೀರಾ?
ಹಾಂ ಸರ್.
ಇದು ಅವರೇ ಸೈನ್ ಮಾಡಿರೋದಾ?
ಹೌದು ಸರ್.
ಈಗ ಶಿವಮ್ಮನ ಹೆಸರಿಗೆ ಮಾತ್ರ ಖಾತೆ ಹಾಕ್ಬೇಕಾ?
ಹೌದು ಸರ್, ಅವರೊಬ್ಬರೇ ಸರ್, ಯಾರ ಹೆಸರು ಇಲ್ಲ ಸರ್, ಅವರು ಬೇಡ.
ಒಬ್ರೇನೆ? ಮಕ್ಕಳಿಗೆ ಇನ್ನ ಬೇರೆ ಅವ್ರು ಬೇರೆ ಏನು ಬೇಡ. ಇವ್ರು ಇಲ್ವಾ ನಮ್ಮ ಆಡಳಿತ ಗುತ್ತಿಗೆದಾರರು? ಮಹೇಶ್ ನಾನು ನೋಡಿರೋ ಪ್ರಕಾರ ಸರಿ ಇದೆ, ಅದು ಆಗ್ತದೆ. ಈ ಥರ ವಿಶೇಷವಾಗಿ ಬಂದು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ ನಾನು.
ಸರ್, ನಾವು ವಿಶೇಷವಾಗಿ ಇದು ಅಂತಲ್ಲ, ಇನ್ನೂ 100 ಅರ್ಜಿಗಳು ಬಂದ್ರು ನಾವೇನಂದ್ರೆ ಬಾಲಣ್ಣನ ಪರವಾಗಿ ನಾವು ಸಮಸ್ಯೆಗಳು ಕೇಳಕ್ಕೆ ಬಂದಿದ್ದೀವಿ.
ಹಲೋ ಹಲೋ,
ಸ್ಥಳದಲ್ಲೇ ಪರಿಶೀಲನೆ ಮಾಡ್ಬಿಟ್ಟು ಸಮಸ್ಯೆ ಅಧಿಕಾರಿ ವರ್ಗದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ದೀವಿ.
ಇಲ್ಲಿ ಇಲ್ಲಿ ಈ
ದಯಮಾಡಿ ಬಗೆಹರಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ ತಮ್ಮನ್ನು.
ಸರ್, ನಾವೀಗ ಕೇಳೋದು ಏನಂದ್ರೆ, ಬೇರೆ ಯಾರೋ ತಕರಾರು ಬಂದು ಯಾರೋ ತಕರಾರು ಕೊಟ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ ಇಲ್ದೇನೆ ಅದನ್ನ ನೀವು ಹೋಲ್ಡ್ ಮಾಡ್ತಿರಲ್ಲ ಹೆಂಗೆ ಸರ್ ಅಂತ ನಾನು ಕೇಳ್ತಿರೋದು ಅದು.
ನಾನಿಲ್ಲಿ ತಹಸೀಲ್ದಾರ್ ಕ್ವಾರ್ಟರ್ಲಿದ್ದೀನಿ, ಆಮೇಲೆ ಮಾಡ್ತೀನಿ ತಗೊಳ್ಳಿ. ನಂಬರ್ ತಗೊಳ್ಳಿ, ಹೇಳ್ತೀನಿ. 944. ಹಾಂ, ಹಾಕ್ತೀನಿ ನೋಡಿ, ಈಗಲೇ ಹಾಕ್ತೀನಿ ನೋಡಿ.
ತಕರಾರು ಅಂತ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಟ್ಟರೆ ಅದನ್ನ ತಗೊಳ್ಳೋದು ಮತ್ತೆ ಪರಿಶೀಲನೆ ಮಾಡೋ ಕೆಲಸ ಇದ್ದೇ ಇರುತ್ತೆ.
ಹಾಂ, ಮಾಡಿ ಸರ್, ಅವ್ನು ಕೊಟ್ಟಿರೋದು
ಬಟ್ ಅದು ಸರಿ ಇದೆ ಇಲ್ವೋ ಆಮೇಲೆ ಅದು ಇದಾಗುತ್ತೆ.
ಸರ್. ಓಕೆ, ನೀವು ಹೇಳಿದ್ದು ಒಪ್ಕೊಂಡು ನಾವು.
ಈಗ ಏನಾಗಿದೆ ಅಂದರೆ ಇದನ್ನೇ ಅಡ್ವಾಂಟೇಜ್ ಮಾಡ್ಕೋತಾರೆ ಕೆಲವರು.
ಹ್ಞೂ
ನಿಮಗೆ ಯಾಕೆ ಅದು ಡೌಟ್ ಅಂದರೆ, ಸುಮ್ಮನೆ ಕೆಲವರು ಆ ಕೆಲಸ ಆಗಬಾರ್ದು, ಸ್ವಲ್ಪ ಡಿಲೇ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ಒಂದು ಅರ್ಜಿನ ತಗಲಾಕ್ಬಿಡೋದು. ಆವಾಗ ಅದೇನಾಗುತ್ತೆ, ಇದು ಡಿಸ್ಪ್ಯೂಟ್ಗೆ ಹೋಗುತ್ತೆ, ಸ್ವಲ್ಪ ಡಿಲೇ ಆಗಲಿ ಅಂತ.
ಅಲ್ಲ ಸರ್, ನೀವು ಅಧಿಕಾರಿ ಆದವರು, ನೀವು ಹೇಳ್ಬೇಕಲ್ಲ ಅವ್ರಿಗೆ, ನಿನ್ನ ಸರ್ವೆ ನಂಬರ್ 83ರಲ್ಲಿದ್ರೆ
ನೋಟಿಸ್ ಯಾಕೆ ಕೊಡಲ್ಲ ಸರ್ ನೀವು?
ಅದು ಏನಾಗುತ್ತೆ ಅಂದರೆ, ನಾವು ಏನು ನೋಟಿಸ್ ಪೀರಿಯಡ್ ಟೈಮ್ ಇರುತ್ತೆ, ಏನು ಇವ್ರಿಗೆ 7 ಡೇಸು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗೆ ಮತ್ತು ಇದಕ್ಕೆ ಪೌತಿ ಖಾತೆಗೆ ಅಂತ ಹೇಳಿರ್ತಾರೆ.
ಏನಾದ್ರು. ಹೌದು
ಅದರಲ್ಲಿ ಯಾರು ಬೇಕಾದ್ರೂ ಕೊಡ್ಬೋದು. ಅದು ಆಪ್ಷನ್ ಇರೋದೇ ಹಂಗೆ. ಅವತ್ತಿಂದ ಓಟೋದು ಇರೋದು ಅಷ್ಟೇ. ಬರೀ ಡ್ಯೂರೇಷನ್ ಕಡಿಮೆ ಮಾಡೋದು ಬಿಟ್ಟರೆ ಬೇರೆ ಏನೂ ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು
ಯಾರೇ ಕೊಟ್ಟರು ತೊಗೋಬೇಕಂತ ಇದೆ ಅದು. ಅಕಸ್ಮಾತ್ ಅದರಲ್ಲಿ ಡಿಸ್ಪ್ಯೂಟ್ ಬಂದರೆ ಇವ್ರು ಹಿಯರಿಂಗ್ ಮಾಡಿ ಮಾಡಬೇಕು. ಕೇಸ್ ತೊಗೊಂಡು ತಹಶೀಲ್ದಾರ್ ಏನು ಮಾಡ್ತಾರೆ, ಅದು ಹಿಯರಿಂಗ್ ಮಾಡ್ತಾರೆ.
ಹೌದು
ಅದರಲ್ಲಿ ಸರಿ ಅನ್ಸಿದ್ರೆ ಇವ್ರು ಮಾಡ್ತಾರೆ, ಇಲ್ಲ ಅಂದ್ರೆ ಡಿಸ್ಪ್ಯೂಟ್ ಕ್ಲೋಸ್ ಮಾಡ್ತಾರೆ. ಎರಡು ಆಪ್ಷನ್ ಇರೋದು ಅವ್ರಿಗೂ.
ಹೌದು.
ಅಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂದ್ರೆ ಆಸ್ it is close ಮಾಡ್ಬೇಕು, ಅಷ್ಟೇ ಆಪ್ಷನ್ ಇರೋದು ಬೇರೆ.
ನೋಡಿ, ಆ ಹಳೆ ಡಾಕ್ಯುಮೆಂಟು ಸತ್ತೋಯ್ತು, ಆ ಡಾಕ್ಯುಮೆಂಟು ಇಲ್ಲ, ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ. ಹೊಸ್ದಾಗಿ ರೆಡಿ ಮಾಡ್ಕೊಬಂದು ಮತ್ತೆ ನೋಡಿ ಇದೇ ಥರ ಪ್ರತಿದಿನ ರೈತರುಗಳು ಹಿಂಗೆ ಅಲೆಯೋದು ಬೇಡ ಇಲ್ಲಿ.
ಸರ್, ಜೊತೆಗೆ ಯಾರು ಅರ್ಜಿ ಏನು ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ ಸರ್ ನಮಗೆ. ತಕರಾರು ಯಾರು ಏನು ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ ಅದು.
ಬೇಡ, ಈಗ ನಿಮ್ಗೆ ಏನು ಇದು ಇದ್ರೆ ಕ್ಲಿಯರ್ ಆದರೆ
ನೋಟಿಸ್ ಕೊಡಲಿಲ್ಲ ನಿಮಗೆ?
ಬಂದಿಲ್ಲ ಸರ್.
ಸಾಕಲ್ವಾ? ಇದಕ್ಕೆ ಎಷ್ಟು ದಿವಸ ಟೈಮ್ ಇರುತ್ತೆ? 21 ಮತ್ತೆ ಬಂದಿಲ್ಲ ಅಲ್ವಾ ಇನ್ನು?
ಸರ್, ಇನ್ನೂ ಆಯ್ಕೆ ಇಲ್ಲ.
ಮಾಡಿಸ್ಬಿಟ್ಟು ರೈಸ್ ಮಾಡಿಸ್ಬಿಟ್ಟು ಅದಕ್ಕೇನು ಟೈಮ್ ಇದೆ? 20 ಡೇಸ್ ಟೈಮ್ ಇದೆ. ಅದಾದಮೇಲೆ
ತಗೊಂಡೋಗಿ ನಾಡ ಕಚೇರಿಯಲ್ಲಿ ಕೊಡಿ, ಅಪ್ಲೈ ಮಾಡ್ಕೊಡ್ತೀನಿ.
ಯಾವ ನಾಡ ಕಚೇರಿ ಬರುತ್ತೆ?
ಮಾಡ್ಬೋದು.
ನಾಡ ಕಚೇರಿ ಅಲ್ಲಿ
ಇದೇನು ಸೀಲ್ ಏನು ಬೇಡವಾ?
ಇಲ್ಲ, ಸೀಲ್ ಕೊಟ್ಟಿದ್ದೀನಿ.
ಅಷ್ಟೇನಾ? ಇಲ್ಲ ಹಾಕ್ಬೇಕಾ?
ಸೈನ್ ಹಾಕಿ ಕೊಟ್ಟಿದ್ದೀನಿ.
ಸರ್, ಈಗ ಇದು ಕಂಪ್ಲೀಟ್ ಇವ್ರಿಗೆ ಡಾಕ್ಯುಮೆಂಟ್ ಕೊಡೋದಕ್ಕೆ ಎಷ್ಟು ದಿನ ಆಗ್ಬೋದು ಸರ್ ಇದಕ್ಕೆ?
ಅದಕ್ಕೆ ಅದು 21 ಫಾರ್ಮ್ ಅಂತ ಒಂದು ತೆಗಿಬೇಕು. ಅದು ಜನ್ರೇಟ್ ಆದಮೇಲೆ 15 ಡೇಸ್ ಇರುತ್ತೆ. ಅದಾದಮೇಲೆ ಒಂದು ವಾರ ಆಗ್ಬೋದು. ನೀವು ಇಲ್ಲೇ RTC ತಗೋಬೋದು.
ಖಂಡಿತ
ಬೇರೆ ಕಡೆ ಅಲ್ಲಿ ತಗೊಂಡ್ರೆ ಬರಲ್ಲ ತಕ್ಷಣ, RTC
ಆಯ್ತು, ಖಂಡಿತ ನೀವು ಈ ಥರ ಮಾಡಿಬಿಟ್ರೆ ನಾವು ಹಿಂಗೆ ಬರೋದು ಅವಶ್ಯಕತೆ ಇಲ್ಲ. ನಿಮ್ಮ ಅಧಿಕಾರಿ ವರ್ಗದಲ್ಲಿ ಹಿಂಗೆ ಹೋದ್ರೆ ನೋಡಿ, ಈ ಫೈಲ್ ಸೋತೋಯ್ತು, ಇನ್ನೊಂದ್ಸಲಿ ಬಂತು ಅಂದರೆ ನಾವಿಲ್ಲಿ ಮತ್ತೆ ಬರ್ತೀವಿ.
ಇದನ್ನು ಸ್ವಲ್ಪ ಗಮನ ಹರಿಸಿ.
ದಯಮಾಡಿ ನೋಡಿ, ಈ ಥರ ಹಿಂಗೆ ಸಮಸ್ಯೆಗಳಿದ್ದಾಗ ದಯಮಾಡಿ ಈ ಥರ ಒಂದು
ಮತ್ತೆ ಅದಕ್ಕೆ ಡಿಸ್ಪ್ಯೂಟ್ ಆದರೆ ನಿಮಗೆ ನೋಟಿಸ್ ಬರುತ್ತೆ.
ಹಾಂ
ಮತ್ತೆ ನಿಮ್ಮ ಸೆಕ್ರೆಟರಿಗಳಿಗೆ ಹೇಳಿ ಕಳಿಸಿ, ಅಟೆಂಡ್ ಆಗಿ, ದಯವಿಟ್ಟು ಅಟೆಂಡ್ ಆಗಿ.
ಸರಿ ಸರ್. ಸರ್ ನೋಟಿಸ್, ಹಾಂ ಸರ್, ನೋಟಿಸ್ ಆ ಥರ ಬಂದಿದ್ರೆ ನಾನು ಎಷ್ಟು ದಿನದಿಂದ 2 ತಿಂಗಳಿಂದ ಬರ್ತಲೇ ಇದ್ದೀನಿ, ಫಾಲೋಅಪ್ ಮಾಡ್ತಲೇ ಇದ್ದೀನಿ.
ಇಲ್ಲಾಂದರೆ ಜಾಸ್ತಿ ದಿನ ಪೆಂಡಿಂಗ್ ಇಡೋಂಗಿಲ್ಲ ನಾವು.
ಇಲ್ಲ ನಮ್ಗೆ ಏನಾಗಿದೆ
ಹಿಂದೆ ಯಥಾಸ್ಥಿತಿ ಐತಲ್ಲ, ಏನಾದ್ರು ನೀವು ನೋಟಿಸ್ ಬಂದಿಲ್ವಾ ನಿಮಗೆ?
ಏನೂ ಬಂದಿಲ್ಲ ಸರ್.
ಇವರೆಲ್ಲ ತಗರಲ್ಲಿ ಅರ್ಜಿ ಕೊಡೋಗಂಟ ಅಷ್ಟೇ, ಆಮೇಲೆ ರೆಸ್ಪಾನ್ಸ್ ಇಲ್ಲ ಇಲ್ಲಿ.
ಆಮೇಲೆ ರೆಸ್ಪಾನ್ಸೇ ಬರಲ್ಲ.
ಪೂರ್ಣ ರೆಸ್ಪಾನ್ಸ್ ಇಲ್ಲ ಇಲ್ಲೆಲ್ಲ. ಏನಾಗಿದೆ, ಈ ದುಡ್ಡಿನ ಭೂತ ಆಗ್ಬಿಟ್ಟದೆ ಜಾಸ್ತಿ ಇಲ್ಲಿ.
ಈಗ ತಕರಾರು ಅರ್ಜಿ ಕೊಟ್ರಲ್ವಾ, ನೀವು ಕೊಟ್ಟಾಗ ಅಟ್ಲೀಸ್ಟ್ ಅರ್ಜಿದಾರಂಗೆ ನೀವು ನೋಟಿಸ್ ಕೊಡ್ಬೇಕಲ್ಲ, ಇಂಥವನ್ ಬಂದು ತಕರಾರು ಅರ್ಜಿ ಕೊಟ್ಟವನೇ ನೋಟಿಸ್ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಮತ್ತೆ ಸಮಸ್ಯೆ ಬಗೆಹರಿಸ್ಬೇಕಲ್ಲ ಅದನ್ನ.
ಅಲ್ಲ, ಚೆಕ್ ಲಿಸ್ಟ್ ರೈಸ್ ಆಗಿದೆ. ಅಲ್ಲ, ನೀವು ಅಪ್ಲಿಕೇಶನ್ ಹಾಕಿದ್ದೆ ಯಾವಾಗ?
ನೋಡಿ, ಆ ಫೈಲೇ ಇಲ್ವಲ್ಲ ಅದು.
ನೀವು ಅಪ್ಲಿಕೇಶನ್ ಹಾಕಿದ್ದೆ ಯಾವಾಗ?
2ನೇ ತಿಂಗಳಲ್ಲಿ ಸರ್.
ಜನವರಿ ಇಲ್ಲ, ಜನವರಿ ಇಲ್ಲ.
ಹಾಂ ಸರ್.
ಚೆಕ್ ಲಿಸ್ಟ್ ಆಗಿದ್ದು ಜನವರಿ ಇಲ್ಲನಾ?
ಅಲ್ಲ ಸರ್, ನಾವು ಫೆಬ್ರವರಿಲಿ ಹಾಕ್ತೋ, ಫೆಬ್ರವರಿ ಸ್ಟಾರ್ಟ್ ಫಸ್ಟ್ ವೀಕಲ್ಲಿ ಹಾಕ್ತೋ ನಾವು. ಅಲ್ಲಿಂದ ಆದಮೇಲೆ ನಮಗೆ ಫೈಲ್ ಮುಂದೆ ಭೂಮಿ ಗಂಟ ಬಂದಿತ್ತು, ನಾವು ನೋಡ್ಕೊಳೋದೆ.
ಓಕೆ.
ನೆಕ್ಸ್ಟ್ ಬಂದು ಊರಿಗೂ ಬಂದವರೆಲ್ಲ ಇದು ಮಾಡ್ಕೊಂಡೋದ್ರು, ಸೈನೆಲ್ಲ ಬಂದು ಮಾಡಿಸ್ಕೊಂಡೋದ್ರು.
ಹ್ಞೂ
ಯಾಕೆ ಅಕ್ಕಪಕ್ಕದವ್ರು ವಿಚಾರಿಸಲ್ಲ ಇವ್ರದ್ದೇನ ಏನು ಮಾಡ್ಬೋದಾ ಅಂತ ಗ್ರಾಮಸ್ಥರನ್ನ ಆಗಿತ್ತು.
ಹ್ಞೂ ಹ್ಞೂ ಅದು 21 ಜನರೇಟ್ ಆಗಿತ್ತು.
ಆ ಸೈನ್ ಮಾಡಿಸ್ಕೊಂಡು ಹೋದ್ರು. ಆ ಸೈನ್ ಮಾಡಿಸ್ಕೊಂಡು ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ಭೂಮಿ ಸೆಕ್ಷನಲ್ಲಿ ಐತೆ ಅಂತ ಗೊತ್ತಾಯ್ತು ಅಷ್ಟೇ. ಆಮೇಲೆ ಮುಂದಕ್ಕೆ ಏನಾಯ್ತು ಅಂತ ಗೊತ್ತಿಲ್ಲ. ನಾವು ಬರ್ತಲೇ ಇದ್ದೋ ಏನಾಯ್ತು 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 ಅಂತ. ಇಲ್ಲ ಯಾರ ಏನಾಯ್ತು ಫೈಲ್ ಅಂತ.
ಆಯ್ತು, ಇದನ್ನ ಅಪ್ಲಿಕೇಶನ್ ರೈಸ್ ಮಾಡಿಸಿ, ಕ್ಲೋಸ್ ಆಗಿದೆ ರೈಸ್ ಮಾಡಿಸಿ, ಅದ್ರದ್ದು ಏನಾಯ್ತು ಅದನ್ನು ನೋಡೋಣ.
ಹಾಂ
ಅದಕ್ಕೇನು ಸಮಸ್ಯೆ ಇಲ್ಲ, ಎಲ್ಲ ಇರಲೇಬೇಕಲ್ಲ, ಇಲ್ಲ ಇದ್ದೇ ಇರುತ್ತೆ.
ಸರ್, ನಮಗೆ ಹಳೆ ಸತ್ತೋಗ್ಲಿ ಪರವಾಗಿಲ್ಲ, ಬೇಡ.
ಅದನ್ನು ನೋಡೋಣ.
ಇರೋದೇನಿದೆಯೋ ಇದೇನಿದೆಯೋ ಇದನ್ನು ಮುಗಿಸ್ಕೊಡಿ ಸರ್, ಅಷ್ಟೇ.
ಇದನ್ನ ರೈಸ್ ಮಾಡಿಸಿ,
ಇದನ್ನು ಮುಗಿಸ್ಕೊಟ್ರೆ ಅವ್ರಿಗೆ ಏನು
ಸಮಸ್ಯೆ ಬಗೆಹರಿತದೆ ಅಷ್ಟೇ.
ಸುಮ್ಮನೆ ಅಲ್ಸ್ತಾರೆ ಸರ್ ಎಲ್ಲಾರು, ಬರೀ ಅಲ್ಸದೇ ಹೊರ್ತು ಯಾವುದು ಅರಿಯಲ್ಲ.
ಏನಣ್ಣ
ಎಲ್ಲ ಬರೀ ಖಾತೆಗಳು ಯಾರೋ ತಗರಲ್ಲಿ ಅರ್ಜಿ ಕೊಡ್ತು ಅಂದ್ರೆ ಪೂರ್ಣ ಪೆಂಡಿಂಗ್ ಮಾಡ್ಬಿಡ್ತಾರೆ. ಅವ್ರು ಏನಕ್ಕೆ ಕೊಟ್ಟವನೆ, ಎತ್ತ ಕೊಟ್ಟವನೆ, ಪರಿಶೀಲನೆ ಮಾಡಲ್ವಲ್ಲ
ಅಲ್ಲ, ಅದು ಆಪ್ಷನ್ ಇರೋದೇ ಹಂಗೆ. ತಕರಾರು ಮಾಡ್ಕೊಂಡೆ ತಗೊಳ್ಳೇಬೇಕಂತ ಐತೆ, ಯಾರು ಬೇಕಾದ್ರೂ ಕೊಡ್ಬೋದು ಅದು.
ಸರ್. ಹೀಗೆ ನಂದೇ ಕೊಟ್ಟಾಲೆ ಜಾಸ್ತಿ ಜನ ಆಗದೆ. ಅಲ್ಲಿ ಅರ್ಜಿ ಚೆಕ್ ಮಾಡ್ಸಕ್ ಬಂದ್ರೆ ತಗರಲ್ಲಿ ಅರ್ಜಿ ರೆಡಿ ಮಾಡಿ ಮಾಡ್ಕವ್ರೆ ನೋಟಿಸ್ ಕೊಡಕ್ಕೆ, ಇನ್ನ ಡೇಟ್ ಹಾಕಿಲ್ಲ, ಅಲ್ಲೇ ಮೂಲೆಯಲ್ಲಿ ಬಿದ್ದೇವೆ.
ಹ್ಮ್
ನಾನು ಇದು ಅಲ್ಲೇ 5ನೇ ಸರಿ 6ನೇ ಸರಿ ನಾನೇ ಬಂದಿದ್ದೀನಿ.
14ನೇ ಇಸ್ವಿಯಿಂದ ಅಧಿಕಾರಿಗಳು ಇರೋದೇ ನಿಮ್ಮ ಸಮಸ್ಯೆ ಬಗೆಹರಿಸೋಕೆ ಅಂತ.
ಹಾಂ, ಹಿಂಗೆ ಮಾಡಿದಾಗ ಏನಾಗುತ್ತೆ ಹೇಳಿ?
ನಿಮ್ದು ಏನು ಸಮಸ್ಯೆ ಇದೆ ದಯಮಾಡಿ ಹೇಳಿ, ಸಹಾಯ ಮಾಡ್ತೀವಿ.
ಬಡಬಗ್ರು ಏನು ಮಾಡಿ ನನಗೆ ಈಗ ಅಲಿಸ್ತಾವ್ರು ಅವರು.
ಏನು ಖಾತೆ ಮಾಡ್ಬೇಕಾಯ್ತು
ಬೇರೆದ್ ಬಿಡಿ. ನೋಡಿ, ತಗರಲ್ಲಿ ಅರ್ಜಿ ಮೂರನೇ ವ್ಯಕ್ತಿ ಕೊಟ್ಟವನೆ, ಪೌತಿ ಖಾತೆ ನಿಲ್ಸವ್ರೆ.
ಬಿಡಿ ಅದು.
ನಿಮ್ಮ ಸಮಸ್ಯೆ ಹೇಳಿ, ಬರೀ ಮುಂದೆ ಬನ್ನಿ.
ಮೂರನೇ ವ್ಯಕ್ತಿ ಅರ್ಜಿ ಕೊಟ್ಟಿರೋದು. ಈ ನಮ್ಮ ಅಪ್ಪನಿಂದ ನಮ್ಮ ತಾಯಿಗೆ ಕೊಟ್ಟಿದ್ದೀವಿ ಪೌತಿ ಖಾತೆಗೆ.
ಯಾರು ಬೇಕಾದ್ರೂ ತಗೊಳ್ಕೊಡ್ಬೋದು ಅಂತ ಇದೆ.
ಸರ್, ತಕರಾರು ಕೊಟ್ಟಿರಲಿ ಸರ್, ಅದನ್ನ ಪರಿಶೀಲನೆ ಮಾಡ್ಬೇಕಲ್ವಾ?
2003ರಲ್ಲಿ 4ರಲ್ಲಿ ಆಗಿರೋದು ಮಂಜೂರಾಗಿರೋದು.
ಅದೇ ಅದನ್ನ ತಗೊಂಡೇ ಮಾಡ್ಬೇಕು.
ಹೌದು, ಮತ್ತೆ
ಅವತ್ತಿಂದನೂ ಇಲ್ಲಿವರೆಗೂ ಏನು ಈ ಹವಾಲೆ ಇಲ್ಲ. ಆ ಮೊನ್ನೆ ಅದರೊಳಗೆ ಯಾರೋ ಒಬ್ಬ ಇದ್ದವನು, ಇದು ಫಾರೆಸ್ಟ್ ಇಲಾಖೆಯಿಂದ ತಮ್ಮನೆ ಇದನ್ನ ಸರ್ಟಿಫಿಕೇಟ ಅಂತಂದು ತಿರುಗಿ ಅಲ್ಲಿಗೆ ಹೋದರೆ ಅವರು ಇದು ನಮಗೆ ಸೇರಬೇಕು ಅಂತ ಅವರಂತಾರೆ.
ಹ್ಞೂ
ಇದು ಎರಡನೇದು ಬಂದಿದೆ ಪೇಪರ್ ಇದು.
ಎಲ್ಲಿ ಒಂದು 10 ಗುಂಟೆನೂ ಇಲ್ಲ.
ಹ್ಞೂ
10ನೇ ಸರ್ವೆ ನಂಬರಲ್ಲಿ 10 ಗುಂಟೆನೂ ಫಾರೆಸ್ಟು ಅಂತ ಇಲ್ಲವೇ ಇಲ್ಲ.
ಇದನ್ನ ಈಗ ಬೇಕಾದ್ರೆ ಬಟ್ ಫಸ್ಟ್ ಇಸ್ವಿಯಿಂದ
ಊರೇ ಅದು.
3, 4 ಇಷ್ಟೊಂದು ಲೇಟ್ ಆಗಿದೆ.
ಒಂದು ಹತ್ತುಂಗೆರೆ ಹತ್ತುಂಗೆರೆ
ಇಲ್ಲೇ ಅಧಿಕಾರಿಗಳು ಬಂದರೆ ಇಲ್ಲೇ ಸ್ಥಳದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತದೆ.
ಹಾಂ ಹಾಂ, ಅದನ್ನು ಇಲ್ಲಿ ಯಾರೋ ಒಬ್ಬ ಅವನೇ, ಅವ ಹೇಳ್ಬಾರ್ದು ಸುಮ್ಮನೆ ಯಾಕೆ, ಅವನಿಲ್ಲೇ ಅವನಿಲ್ಲೇ ಅದು ಈಗೆಲ್ಲ ಪೆಂಡಿಂಗ್ ಆಗ್ತದೆ.
ಯಾರೇ ಇದ್ರೆ ಅವ್ರ ಡ್ಯೂಟಿ ಇದ್ರೆ ಅವ್ರು ಮಾಡ್ತಾರೆ ಅಷ್ಟೇ.
ಏನು ಮಾಡೋದು, ಏನೇನೋ ಎಲ್ಲ ಆಗೋ.
ನಮಗೆ ಸಮಸ್ಯೆ ಬಗೆಹರಿಬೇಕು. ಅವ್ರು ಇಂಟರ್ನಲ್ ಏನಿದ್ರು ನಮ್ಗೆ ಅದು ಬೇಕಾಗಿಲ್ಲ ನಮಗೆ.
ಶಿವಕುಮಾರ್ ಬಂದು ನೋಡೋರು, ಮಾಜೂರು ಮಾಡವ್ರೆ.
ಹಾಂ
ಆಮೇಲೆ ನರಸಿಂಹಮೂರ್ತಿ ಇದ್ದರು, ಅವರು ಬಂದು ಮಾಡವ್ರೆ. ತಿರುಗಿ ಇವರು ಶ್ರೀನಿವಾಸ್ ಇದ್ದರು, ಅವರು ಬಂದು ಮಾಜೂರು, ಮೂರು ಜನ ಬಂದು ಮಾಜೂರು ಮಾಡವ್ರೆ. ತಹಸೀಲ್ದಾರ್ಗಳು ಮಾಜೂರು ಮಾಡಿ ಆಯಿತು ಮಾಡೋಣ ಅಂತ ಹೇಳಿದ್ರು.
3
ಅವತ್ತಿಂದನೂ ತಿರುಗಿ ಹೊಸ ಅರ್ಜಿ ಬರೆಯೋದು, ತಿರುಗಿ ಕೊಡೋದು, ತಿರುಗಿ ಹೊಸ್ದಾಗಿ ಇಸ್ಕೊಳ್ಳೋದು, ಕೊಡೋದು.
ಅಂದರೆ ಇದು ಸಾಗುವಳಿ ಚೀಟಿ ಯಾರ್ದು? ನಿಮ್ದು ನಿಮ್ದ ಯಜಮಾನ್ರ ಇದು?
ಹಾಂ,
ಹೌದು ಸರ್.
ಅದು ಖಾತೆ ಆಗಲಿಲ್ವಾ ಇನ್ನು ನಿಮಗೆ?
ಇಲ್ಲ, ಆಗಿಲ್ಲ ಸರ್ ಇನ್ನು.
ಓ, ಇಲ್ಲೆಲ್ಲ ಮೂಲೆಗೆ ಇರ್ಬಿಟ್ಟವಣ್ಣ ಫೈಲ್ಗಳು. ಯಾರನ್ನೂ
ಇದು OM ಇದೆಯಾ ಫಾರೆಸ್ಟ್?
ಅವ್ರ ಶಾಸಕರು ಬಂದಾಗಲೂ ಒಗಿತಾರೆ ಹುಡುಗರು, ಅದು ಮಾಡಿದ್ದೇ ನಾನು ಮಾಡೋದು ಅಂತಾರೆ.
OM ಇಲ್ಲ, OM ಇಲ್ಲ.
ಸರ್, ನಾವು ಪ್ರತಿ ಗುರುವಾರ ನಾವು ಬರ್ತೀವಿ
ಈಗ ಅವರು
ಹಾಂ,
ಸ್ಥಳಕ್ಕೆ.
ಹೇಳ್ಬೋದು ಬಂದು ಇಲ್ಲಿ ಮಾಡ್ಸಕ್ಕಂದ್ರೆ.
OM ಇಲ್ಲ.
ದಯಮಾಡಿ ಯಾರ್ದೇನೇ ಸಮಸ್ಯೆಗಳಿದ್ರೆ ದಯಮಾಡಿ.
ಇದ್ದಿದ್ದೆಲ್ಲ ನಾವು ಜೆರಾಕ್ಸ್ ಹಾಕಿದ್ದೀವಿ.